संगोळी रायन्ना सोसायटीने शेकडो कोटी रुपये ठेवीदारांना फसवलेल्या प्रकरणाची त्वरित सोडवणूक करावी अशी मागणी करत बुधवारी ठगलेल्या ठेवीदारांनी जिल्हाधिकाऱ्यांना निवेदन सादर करून आंदोलन केले. ठेवीदारांनी आमच्या ठेवी परत मिळण्यासाठी सक्षम प्राधिकरण स्थापन करून संगोळी रायन्ना सोसायटीवर कारवाई करावी आणि फसवणूक झालेल्या ठेवीदारांना पैसे मिळवून द्यावेत अशी मागणी केली.
Sangolli Rayanna urban cooperative society ಹಾಗೂ ಸೌಹಾರ್ದ ಸಹಕಾರಿ ನಿಯಮಿತದಲ್ಲಿ ಯಾರ್ಯಾರು ಠೇವಣಿ ಇಟ್ಟಿದ್ದೀರಿ, ಆ ಠೇವಣಿದಾರರು ಈಗಾಗಲೇ ಬೆಂಗಳೂರಿಗೆ ಹೋಗಿ ಆ ಅರ್ಜಿಗಳನ್ನ ಸಲ್ಲಿಸಿ ತಮ್ಮ ದಾಖಲೆಗಳನ್ನ ಸಲ್ಲಿಸಿದ್ರಿ. ಆದ್ರೆ ಅಲ್ಲಿರ್ತಕ್ಕಂಥ ಸ್ಪೆಷಲ್ ಆಫೀಸರ್, ಕಾಂಪಿಟೆಂಟ್ ಅಥಾರಿಟಿ ಬಹಳ ಜನರ ಅರ್ಜಿಗಳನ್ನ ತಿರಸ್ಕಾರ ಮಾಡಿದಾರ. ಸೆಕ್ಷನ್ ಸೆವೆನ್ ಉಪ ಕಲಂ ಎರಡರ ಪ್ರಕಾರ ರಿಜೆಕ್ಟ್ ಮಾಡಿದಾರ. ಅಂತ ಯಾರು ಠೇವಣಿದಾರ ಇದ್ರಿ, ಯಾರ ಕಡೆ ಆ ಲೆಟರ್ ಬಂದದ, ರಿಜೆಕ್ಟ್ ಅಂತ ಲೆಟರ್ ಬಂದಿದೆ, ಅವರು ಹಣ ಇಟ್ಟ ಬಗ್ಗೆ ಸೂಕ್ತ ದಾಖಲೆಗಳು ಅಂದ್ರೆ ನೀವು ಬ್ಯಾಂಕ್ನಲ್ಲಿ ಡ್ರಾ ಮಾಡಿ ಸೊಸೈಟಿಯಲ್ಲಿ ಇಟ್ಟಿದ್ರೆ ಆ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ತಗೊಂಡು ಮತ್ತ ನಿಮಗೇನ್ ರಿಜೆಕ್ಷನ್ ಲೆಟರ್ ಇರ್ತದ ಆ ಲೆಟರು ಮತ್ತೆ ಎಫ್ ಡಿ ಪಾವತಿಗಳನ್ನ ಹಚ್ಚಿ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಆ, ದಾಖಲೆಯನ್ನ ಅವ್ರು ನೀವು ನೀಡಬೇಕು. ನೀಡಿದ ಬಗ್ಗೆ ಅವ್ರ ಕಡೆಯಿಂದ ಒಂದು ಸ್ವೀಕೃತಿ ಪತ್ರ ತಗೋಬೇಕು. ಮತ್ತೆ ಅದೇ ಒಂದು ಕಾಪಿಯನ್ನ ನೀವು ಬೆಂಗಳೂರಿನಲ್ಲಿರ್ತಕ್ಕಂಥ ಈ ಕಾಂಪಿಟೆಂಟ್ ಅಥಾರಿಟಿಗೂ ಕೂಡ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಳಿಸ್ರಿ. ಒಂದ್ ವೇಳೆ ಯಾರ ಕಡೆ ಏನು ದಾಖಲೆ ಇಲ್ಲ, ಬ್ಯಾಂಕ್ನಲ್ಲಿ ಹಣ ವಿಡ್ರಾ ಮಾಡಿದ್ದು ಪ್ರೂಫ್ ಇಲ್ಲ ಅಂತಂದ್ರೆ ಅಂತ ಠೇವಣಿದಾರರು ಆ, ನಮ್ಮ ಕಚೇರಿಗೆ ಮಧ್ಯಾಹ್ನ ನಾಲ್ಕರಿಂದ ಆರು ಗಂಟೆ ಸಮಯದಲ್ಲಿ ಬಂದ್ರೆ ನಾವು ಒಂದು ತಕರಾರು ಅರ್ಜಿಯನ್ನ ಬರೆದು ಕೊಡ್ತೀವಿ. ಆ ತಕರಾರು ಅರ್ಜಿಯನ್ನ ನೀವು ತುಂಬಿ ಆ, ಅಂಚೆ ಮುಖಾಂತರ ರಿಜಿಸ್ಟರ್ ಪೋಸ್ಟ್ ಅನ್ನ ನೀವು ಮಾಡಿ ಆ, ಈಗ ಸದ್ಯಕ್ಕೆ ಆ, ಆ ತಕರಾರನ್ನ ಸಲ್ಲಿಸ್ರಿ. ಬರುವಂತ ದಿನಗಳಲ್ಲಿ ಆ ಒಂದು ಆ, ವಿಶೇಷ ಅಧಿಕಾರಿ ಏನ್ ಉತ್ತರ ಕೊಡ್ತಾರ ಅದನ್ನ ನೋಡ್ಕೊಂಡು ಮುಂದಿನ ಕ್ರಮವನ್ನ ನಾವೆಲ್ಲರೂ ಸೇರಿ ತಗೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ. ನಾನು ಎನ್ ಆರ್ ಲಾತೂರ್ ಅಂತ ನ್ಯಾಯವಾದಿ. ಜೈ ಹಿಂದ್.
श्री संगोळी रायन्ना अर्बन कोऑपरेटिव्ह व सौहार्द सहकारी सोसायटी आणि श्री बसवेश्वर सौहार्द सहकारी संस्था यांनी ठेवीदारांचे पैसे परत द्यावेत, तसेच बेळगावमध्येच के पी I D आणि डी आर टी न्यायालय स्थापन करावे अशी जोरदार मागणी ठेवीदारांनी केली. Sankalp Shinde, K M M Marathi, Belgaum.